ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? Kavitri Devi Kannada ಚಾನಲ್ನಿಂದ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ. ಏನಪ್ಪ ಅಂದರೆ ಏನಿಲ್ಲ ಫ್ರೆಂಡ್ಸ್, ಒಂದೇ ಒಂದು ಬೇಜಾರು. ನಾವು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತೀವಲ್ವಾ, ಮಕ್ಕಳು ನೀರೇ ಕುಡಿಯಲ್ಲ, ಊಟ ಕೂಡ ತಿನ್ನಲ್ಲ, ತುಂಬ ಬೇಜಾರಾಗುತ್ತೆ ಅದರಿಂದ. ಮಕ್ಕಳೆಲ್ಲ ಮುಂಜಾನೆ ಒಂಬತ್ತುವರೆ ಮನೆ ಬಿಟ್ಟವರು ಸಂಜೆ ನಾಲ್ಕೂವರೆಯಿಂದ ಸ್ಕೂಲಲ್ಲಿ ಇರ್ತಾರೆ. ನಾವು ಎಷ್ಟೇ ಮಕ್ಕಳಿಗೆ ಊಟ ಮಾಡಿ, ತಿಂಡಿ ತಿನ್ನಿ, ನೀರು ಕುಡೀರಿ ಅಂದರೆ ಯಾರೂ ಅಷ್ಟು ಮಾಡಲ್ಲ ಮಕ್ಕಳು. ಕೇ ನಮ್ಮ ಮಾತುಗಳೆಲ್ಲ ಕೇರೆ ಮಾಡಲ್ಲ ಅಂತ ಅಂದ್ಕೊಳ್ಳಿ. ಇನ್ನೊಂದೇನೆಂದರೆ ಎಲ್ಲ ಟೀಚರ್ಸ್ಗೆ ಒಂದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಹೇಗೆ ಮಕ್ಕಳ ಬಗ್ಗೆ ಓದಬೇಕು, ಮಕ್ಕಳು ಜಾಣರಾಗಬೇಕು ಅಂತ ನೀವು ಹೇಗೆ ಕೇರ್ ಮಾಡ್ತೀರೋ ಹಾಗೆ ಇದು ಕೂಡ ಒಂದು ಸ್ವಲ್ಪ ನೀವು ಕೇರ್ ಮಾಡಿದರೆ ತುಂಬ ಒಳ್ಳೆಯದು ಅಂತ ಅಂದ್ಕೊತೀನಿ. ತಂದೆ ತಾಯಿಗಳಿಗಿಂತ ಫಸ್ಟು ಮಕ್ಕಳು ಕೇಳೋದು ಗುರುಗಳ ಮಾತು. ಹೇಗೆ ನೀವು ಓದಲೇಬೇಕು ಅಂತ ಮಕ್ಕಳಿಗೆಲ್ಲ ಹೇಳ್ತೀರಲ್ವ, ಹಾಗೆ ಊಟ ಮಾಡಿ ನೀರು ಕುಡೀರಿ ಅಂತ ಹೇಳಿದರೆ ಖಂಡಿತ ಮಕ್ಕಳು ಟೀಚರ್ಸ್ ಮಾತು ಕೇಳೇ ಕೇಳ್ತಾರೆ. ಪ್ಲೀಸ್ ಟೀಚರ್ಸ್ ಎಲ್ಲರಿಗೂ ಹೇಳೋದೊಂದೇ, ಇದು ಕೂಡ ಒಂದು ಪಾಠ ಅಂತಾನೆ ಅನ್ಕೊಳ್ಳಿ. ಆ ಪಾಠದ ಜೊತೆ ಈ ಪಾಠನೂ ಮಾಡಿ ಅಂತ ಕೇಳ್ಕೊತೀನಿ. ಬೇಜಾರಾಗಬೇಡಿ ಯಾರು, ಯಾಕಂದರೆ ನೀರು ಕುಡಿಯೋದ್ರಿಂದ ಮಕ್ಕಳು ಆರೋಗ್ಯ ತುಂಬ ಹಾಳಾಗ್ತಾ ಇದೆ. ಊಟ ಕೂಡ ಸರಿಯಾಗಿ ಮಾಡಲ್ಲ, ಹೆಲ್ತ್ ತುಂಬ ಹಾಳಾಗ್ತಾ ಇದೆ ಮಕ್ಕಳದು. ನಾವು ಮನೇಲಿ ಎಷ್ಟೇ ಕೇರ್ ಮಾಡಿದರೂ ಜಾಸ್ತಿ ಕಳೆಯೋದು ಟೈಮ್ ಸ್ಕೂಲಲ್ಲೇ ಅಲ್ವಾ ಮಕ್ಕಳು. ನಾವೆಲ್ಲ ಡಬ್ಬಿ ಕಟ್ತೀವಿ, ನೀರು ಕೊಡ್ತೀವಿ, ಆದರೂ ಕೂಡ ಸರಿಯಾಗಿ ಯಾವುದು ಮಕ್ಕಳು ಅಲ್ಲಿ ಸ್ಕೂಲಲ್ಲಿ ಮಾಡ್ತಾ ಇಲ್ಲ. ನನಗೊಂದ್ಸಲ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ಟೀಚರ್ಸು ಕೇರ್ ಮಾಡಬೇಕು ಅಂತ ಕೇಳ್ಕೊತೀನಿ. ಎಲ್ಲ ಮಕ್ಕಳು ಇರ್ತಾರೆ, ತುಂಬ ಮಕ್ಕಳು ಇರ್ತಾರೆ, ಯಾರು ಕೇರ್ ಮಾಡೋದು ಅಂತ ಅಲ್ಲ. ಈಗ ಎಲ್ಲ ಮಕ್ಕಳು ಇರ್ತಾರೆ, ಹೇಗೆ ಮಕ್ಕಳನ್ನ ಓದಿಸ್ತೀರೋ ಅದೇ ಥರನೇ ಇದು ಒಂದು ಪಾಠ ಅಂದ್ಕೊಳ್ಳಿ, ಚಿಕ್ಕ ಪಾಠ ಅಷ್ಟೇ. ಫ್ರೆಂಡ್ಸ್, ನನ್ನ ವಿಡಿಯೋ ಏನಾದರೂ ಯಾರಿಗಾದ್ರೂ ಬೇಜಾರಾಗಿದ್ದರೆ ಸಾರಿ, ನಾನು ಅನಿಸಿತ್ತು ಅದಕ್ಕೆ ಹೇಳಿದೆ ನಿಮಗೆಲ್ಲ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಾನೇನಾದರೂ ತಪ್ಪಾಗಿ ನಿಮ್ಮ ಮಾತಾಡಿದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಾನು ನನ್ನ ಮಕ್ಕಳಿರೋ ಸ್ಕೂಲ್ ಟೀಚರ್ಸ್ಗೆಲ್ಲ ಹೇಳಿದ್ದೆ, ಪ್ರತಿ ಸಲನೂ ನಾನು ಹೇಳ್ತೀನಿ ಎಲ್ಲರಿಗೂ, ಪ್ಲೀಸ್ ಮೇಡಮ್ ನೀರು ಕೊಡಿ ನೀರು ಕೊಡಿ ಅಂತ ಹೇಳ್ತಾ ಇರ್ತೀನಿ. Thank you. ಏನಾದರೂ ಬೇಜಾರಾಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you. Video ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, bye ಎಲ್ಲರಿಗೂ.